ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಜನವಿರೋಧಿ ನೀತಿಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಮೇ 20ರಂದು ಭಾರತ್ ಬಂದ್ ಮಾಡಲು ತೀರ್ಮಾನಿಸಿ ಮೇ ದಿನಾಚರಣೆ ಆಚರಿಸಿದ ಸಿಐಟಿಯು. ವಿಶ್ವದ ಹಲವು ರಾಷ್ಟ್ರಗಳಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ವಿಭಿನ್ನ ರೀತಿಗಳಲ್ಲಿ ಆಚರಿಸಲಾಗುತ್ತದೆ. ಇನ್ನು ಕಾರ್ಮಿಕ ದಿನಾಚರಣೆ ಹಿನ್ನೆಲೆಯನ್ನು ಕಂಡಾಗ 1886ರ ಮೇ 1ರಂದು ಚಿಕಾಗೋದಲ್ಲಿ ಕಾರ್ಮಿಕರ ಮೇಲಿನ ದಬ್ಬಾಳಿಕೆ ದೌರ್ಜನ್ಯವನ್ನು ಖಂಡಿಸಿ ಹೋರಾಟವನ್ನು ಮಾಡಿ ಅಂದಿನಿಂದ ಪ್ರಾರಂಭಗೊಂಡು ಕಾರ್ಮಿಕ ನೀತಿಗಳನ್ನು ಅನುಸರಿಸಲಾಗುತ್ತಿತ್ತು. ಆದರೆ ಇತ್ತೀಚೆಗೆ ಬರುತ್ತಿರುವ ಸರ್ಕಾರಗಳು ಕಾರ್ಮಿಕ ವಿರೋಧಿ, ಜನವಿರೋಧಿ, ರೈತ ವಿರೋಧಿ ನೀತಿಗಳನ್ನು ಮಾಡುವ ಮುಖಾಂತರವಾಗಿ ಎಲ್ಲರ ಅಧಿಕಾರ ಮತ್ತು ಹಕ್ಕುಗಳನ್ನು ಮೊಟಕುಗೊಳಿಸುತ್ತಿದೆ. ಆ ಹಿನ್ನೆಲೆಯಲ್ಲಿ ಹೊಸಕೋಟೆ ತಾಲೂಕು ಸಿಐಟಿಯು ಪ್ರಮುಖ ರಸ್ತೆಗಳಲ್ಲಿ ರ್ಯಾಲಿಯನ್ನು ಮಾಡುವ ಮುಖಾಂತರವಾಗಿ ಮಿನಿ ವಿಧಾನಸೌಧದ ಆವರಣದಲ್ಲಿ ಬಹಿರಂಗ ಸಭೆಯನ್ನು ನಡೆಸಿ ಕಾರ್ಮಿಕ ದಿನಾಚರಣೆಯ ಪ್ರಯುಕ್ತ ಮೇ 20ರಂದು ಸರ್ಕಾರ ಜಾರಿ ಮಾಡಲು ಹೊರಟಿರುವ ಕಾರ್ಮಿಕ ವಿರೋಧಿ, ಜನವಿರೋಧಿ ನೀತಿಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಭಾರತ್ ಬಂದ್ ಅನ್ನು ನಡೆಸುವ ನಿಟ್ಟಿನಲ್ಲಿ ತೀರ್ಮಾನ ಕೈಗೊಂಡು ಆ ಮುಖಾಂತರವಾಗಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಗಿದೆ ಎಂದು ಹೊಸಕೋಟೆಯ ತಾಲೂಕು ಸಿಐಟಿಯುನ ಅಧ್ಯಕ್ಷರಾದ ಹರೀಂದ್ರರವರು ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂರವರು ತಿಳಿಸಿದ್ದಾರೆ. ಇನ್ನು ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ ಕಾರ್ಮಿಕರು ಈ ಒಂದು ಬಹಿರಂಗ ಸಭೆಯಲ್ಲಿ ಭಾಗವಹಿಸಿ ಸಿಐಟಿಯುಗೆ ಮತ್ತು ಕಾರ್ಮಿಕರಿಗೆ ಜಯಕಾರಗಳನ್ನು ಹಾಕಿದರು.
ಪರ ಆರ್ಥಿಕ ನೀತಿಗಳಿಗೆ ಧಿಕ್ಕಾರ. ಕಾರ್ಮಿಕರನ್ನು ಗುಲಾಮಗಿರಿಗೆ ತಳ್ಳುವ ನಾಲ್ಕು ಸಂಹಿತೆಗಳು ವಾಪಸ್ಸಾಗಲೇಬೇಕು. ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯವಾಗಲಿ.
ಒಂದು ನಿಮಿಷ ಎಲ್ಲರೂ ಹಾಗೆ ಇರಿ.
ನೋಡಿ, ಮೇ ದಿನಾಚರಣೆಯನ್ನು ಚಿಕಾಗೋ ನಗರದಲ್ಲಿ ನಡೆದ ಕಾರ್ಮಿಕರ ಮೇಲಿನ ದೌರ್ಜನ್ಯ, ಅವರ ರಕ್ತವನ್ನು ಹರಿಸಿ ಬಂದಂಥ ಅನೇಕ ಹಕ್ಕುಗಳು, ಆನಂತರ ಬಂದಂಥ ಅನೇಕ ಹೋರಾಟಗಳ ಮುಖಾಂತರ ಬಂದಂಥ ಹಕ್ಕುಗಳನ್ನು ಇವತ್ತು ಭಾರತ ಸರ್ಕಾರ ಕಿತ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಏನೆಲ್ಲ ಕಾನೂನುಗಳಿದ್ದವು ಅವುಗಳನ್ನೆಲ್ಲ ತೆಗೆದು ಸಂಹಿತೆಗಳನ್ನು ಮಾಡಿದೆ. ಆ ಸಂಹಿತೆಗಳು ಕಾರ್ಮಿಕರ ವಿರುದ್ಧವಾಗಿದ್ದಾವೆ, ಕಾರ್ಮಿಕ ಹಕ್ಕುಗಳನ್ನು ಮೊಟಕುಗೊಳಿಸಲಿಕ್ಕಿದ್ದಾವೆ. ಈ ರೀತಿ ಮಾಡಿರ್ತಕ್ಕಂಥ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಈ ಮೇ ದಿನಾಚರಣೆಯಂದು ನಾವು ಒಂದು ಘೋಷಣೆಯನ್ನು ಕೂಗ್ತಾ ಇದ್ದೇವೆ. ನಿಮ್ಮನ್ನ ಈ ಸಂಹಿತೆಗಳನ್ನು ಜಾರಿ ಮಾಡಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಹೋರಾಟವನ್ನ ಇಡೀ ಭಾರತ ದೇಶದ ಜಂಟಿ ಕ್ರಿಯಾ ಸಮಿತಿ ಈ ಮುಂದಿನ ಇದೇ ತಿಂಗಳು 20ನೇ ತಾರೀಕು ನಡೀತಕ್ಕಂಥ ಮುಷ್ಕರದಿಂದ ಹಿಮ್ಮೆಟ್ಟಿಸುವಂಥ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಮೇ ದಿನಾಚರಣೆಯನ್ನು ದಿನ ಹೇಳ್ತಾ ಇದ್ದೀವಿ. ದೇಶದ ಎಲ್ಲ ಕಾರ್ಮಿಕರು ಕೂಡ ಸೇರ್ತಾರೆ, ಇಡೀ ಭಾರತ ದೇಶ ಬಂದ್ ಆಗ್ತದೆ. ಇದು ಈ ಸರ್ಕಾರಗಳು ರೈತರ ಮತ್ತು ಕಾರ್ಮಿಕರ ಪರವಾಗಿಲ್ಲ ಅಂತಕ್ಕಂಥದ್ದನ್ನ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಇವರು ಕೇವಲ ಬಂಡವಾಳಗಾರರ ಪರವಾಗಿ, ಜಮೀನ್ದಾರರ ಪರವಾಗಿ ಇರ್ತಕ್ಕಂಥ ಸರ್ಕಾರಗಳು. ಈ ಸರ್ಕಾರಗಳ ವಿರುದ್ಧ ಏನೇ ಮಾಡಿದ್ರು ಕೂಡ, ಈ ಸರ್ಕಾರಗಳು 3 ಕೃಷಿ ಕಾಯ್ದೆಗಳನ್ನು ತರ್ತೀವಿ ಅಂತ ಹೇಳಿದ್ರೆ ದೆಹಲಿಯ ಬಾರ್ಡರ್ಗಳಲ್ಲಿ ವರ್ಷಗಟ್ಟಲೆ ಹೋರಾಟಗಳು ಮಾಡಿ 700ಕ್ಕೂ ಮೇಲ್ಪಟ್ಟು ರೈತರು ಆ ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡಲಿಕ್ಕೆ ಬಿಡಲಿಲ್ಲ. ಅದೇ ರೀತಿಯಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನವಿರೋಧಿ, ಕಾರ್ಮಿಕ ವಿರೋಧಿ, ರೈತ ವಿರೋಧಿ ಕಾನೂನುಗಳನ್ನು ಮಾಡಲಿಕ್ಕೆ ಬಿಡಲ್ಲ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳಿ.
ನಾನು ಮೀನಾಕ್ಷಿ ಸುಂದರಂ, ರಾಜ್ಯ ಪ್ರಧಾನ ಕಾರ್ಯದರ್ಶಿ CITU. ಕೇಂದ್ರ ಸರ್ಕಾರ ಏನು 4 ಸಂಹಿತೆಗಳನ್ನು 2020ರಲ್ಲಿ ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿಕೊಂಡಿದ್ರು, ಇಲ್ಲಿವರೆಗೆ ಅನುಷ್ಠಾನಕ್ಕೆ ತರಕ್ಕೆ ಆಗಲಿಲ್ಲ, ನಾವು ಅದನ್ನು ಬಿಡಲಿಲ್ಲ. ಈ ಸತಿ ಚುನಾವಣೆಯಲ್ಲಿ ಅವರ ನಿರೀಕ್ಷಿತ ಮಟ್ಟದ ಸೀಟುಗಳು ಬರದೇ ಇದ್ದರು, ಕಂಪ್ಲೀಟ್ ಮೆಜಾರಿಟಿ ಇಲ್ಲದೇ ಇದ್ದರೂ ಕೂಡ ಇಡೀ ದೇಶದ ಕಾರ್ಮಿಕ ವರ್ಗವನ್ನು ಗುಲಾಮಗಿರಿಗೆ ತಳ್ಳುವಂತಹ ಈ 4 ಸಂಹಿತೆಗಳನ್ನು ಜಾರಿಗೆ ತರುವಂತಹ ಉದ್ದೇಶವನ್ನು ಪದೇ ಪದೇ ಪ್ರಕಟಣೆ ಮಾಡ್ತಿದ್ದಾರೆ. ಇಡೀ ದೇಶದ ಕಾರ್ಮಿಕ ವರ್ಗ, ಕೇಂದ್ರ ಕಾರ್ಮಿಕ ಸಂಘಟನೆಗಳು, ವಿವಿಧ ಒಕ್ಕೂಟಗಳು, ವಿವಿಧ ರೀತಿಯಲ್ಲಿ ಕೆಲಸ ಮಾಡುವಂತಹ ಎಲ್ಲ ಕಾರ್ಮಿಕರು, ಸಂಘಟಿತ ಅಸಂಘಟಿತ ಕಾರ್ಮಿಕರು ಮತ್ತು ರೈತಾಪಿ ಜನ, ಕೃಷಿ ಕೂಲಿಗಾರರು ಎಲ್ಲರೂ ಸೇರಿ ಈ 4 ಸಂಹಿತೆಗಳನ್ನು ವಾಪಸ್ ಪಡಿಬೇಕು. ಇದನ್ನು ಅನುಷ್ಠಾನಕ್ಕೆ ತರೋದು ಮಾತ್ರ ಅಲ್ಲ, ವಾಪಸ್ ಪಡಿಬೇಕು ಸಂಪೂರ್ಣವಾಗಿ. ಅನುಷ್ಠಾನಕ್ಕೆ ತರೋಕ್ಕೂ ಬಿಡೋದಿಲ್ಲ, ಈ ಸಂಹಿತೆಗಳು ವಾಪಸ್ ಹೋಗಬೇಕು. ಈಗಿದ್ದಂತಹ 29 ಕಾಯ್ದೆಗಳೇನಿದೆ ಅದನ್ನು ಮುಂದುವರಿಸಬೇಕು, ಅವುಗಳನ್ನು ರದ್ದುಗೊಳಿಸಬಾರದು ಅನ್ನುವಂತಹ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮೇ 20ಕ್ಕೆ ಅಖಿಲ ಭಾರತ ಮುಷ್ಕರ ನಡೀತಾ ಇದೆ. ಈ ಮೇ ದಿನಾಚರಣೆಯ ಸಂದರ್ಭದಲ್ಲಿ ಇದನ್ನು ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಮೇ 3ನೇ ತಾರೀಕು ಭಾರತಾದ್ಯಂತ ಎಲ್ಲ ಕಡೆಗಳಲ್ಲೂ ಕೂಡ ಮುಷ್ಕರದ ನೋಟಿಸ್ಗಳನ್ನ ನೀಡಲಾಗೋದು, ವ್ಯಾಪಕವಾದಂತಹ ಪ್ರಚಾರ ಪ್ರಕ್ಷೋಭಗಳನ್ನು ನಡೆಸಲಾಗೋದು. ಅದು ಮಾತ್ರ ಅಲ್ಲ, 3 ಕೃಷಿ ಕಾಯ್ದೆಗಳೇನಿದೆ ಅವುಗಳನ್ನು ಕೂಡ ವಾಪಸ್ ತಗೋಬೇಕು. ಅದು ಕೃಷಿ ವಿರೋಧಿಯಾಗಿದೆ, ರೈತ ವಿರೋಧಿಯಾಗಿದೆ, ಅವುಗಳನ್ನು ಕೂಡ ವಾಪಸ್ ಪಡಿಬೇಕು. ಅದಲ್ಲದೆ ಖಾಸಗೀಕರಣ ನಿಲ್ಲಬೇಕು. ಅದಲ್ಲದೆ ಭಾರಿ ಮುಖ್ಯವಾಗಿ ನ್ಯಾಯ ಸಂಹಿತೆ ಅಂತ ತಂದಿರುವಂತಹ ಈ ಕ್ರಿಮಿನಲ್ ಸಂಹಿತೆ ಏನಿದೆ ಅದು ಕೂಡ ಭಾರತ ದೇಶದ ಪ್ರಜೆಗಳ ಹಕ್ಕಿಗೆ ಮಾರಕವಾಗಿದೆ, ಅವುಗಳನ್ನು ಕೂಡ ವಾಪಸ್ ಪಡಿಬೇಕು. ಸೂಕ್ತವಾದಂತಹ ಪ್ರಜಾಸತ್ತಾತ್ಮಕ ಹಕ್ಕುಗಳನ್ನು ಈ ದೇಶದ ಪ್ರಜೆಗಳಿಗೆ ಕೊಡುವಂಥ ರೀತಿಯಲ್ಲಿ ಕಾನೂನು ಬದಲಾವಣೆಗಳನ್ನು ತರಬೇಕು ಅಂತ ಒತ್ತಾಯಿಸಿ ಈ ಮೇ 20 ಮುಷ್ಕರ ನಡೀತಾ ಇದೆ. ಉದ್ಯೋಗ ಅವಕಾಶಗಳ ಸೃಷ್ಟಿಗಾಗಿ, ನಿರುದ್ಯೋಗದ ವಿರುದ್ಧ, ವೇತನದ ಸಂರಕ್ಷಣೆಗಾಗಿ, ಉದ್ಯೋಗವನ್ನು ಕಾಯಂ ಉದ್ಯೋಗಿಗಳನ್ನು ಸೃಷ್ಟಿ ಮಾಡಬೇಕೇ ವಿನಃ ಹಂಗಾಮಿ ಕೆಲಸವನ್ನು ಅಲ್ಲ ಅನ್ನುವಂತಹ ಘೋಷಣೆಗಳೊಂದಿಗೆ ಈ ಮುಷ್ಕರ ನಡೀತದೆ. ಈ ಮುಷ್ಕರ ಸ್ವತಂತ್ರ ಭಾರತದ ಚಾರಿತ್ರಿಕ ಮುಷ್ಕರವಾಗಲಿಕ್ಕಿದೆ ಅನ್ನುವಂತಹ ವಿಚಾರವನ್ನು ಕೂಡ ಇಲ್ಲಿ ನಾವು ನಮೂದಿಸ್ಲಿಕ್ಕೆ ಬಯಸ್ತೀವಿ.